ಬೆಳಗ್ಗೆ ಸ್ಕೂಲಿಗೆ ಮಕ್ಕಳನ್ನು ಬಿಡಲಿಕ್ಕೆ ಹೋದಾಗ ಅಲ್ಲಿ ಗಾಡಿಯೆಲ್ಲ ನಿಲ್ಲಿಸುವಲ್ಲಿ ಈ ರೀತಿ ದೊಡ್ಡ ದೊಡ್ಡ ಗಾಡಿಯಲ್ಲಿ ಕಬ್ಬಿಣದ ಪೈಪ್ಗಳನ್ನು ಇಟ್ಕೊಂಡು ದೊಡ್ಡ ದೊಡ್ಡ ಲಾರಿಗಳು ನಿಂತಿತ್ತು. ಹಾಗೆ ಅದರ ವಿಡಿಯೋ ಮಾಡಿದ್ದು ನಿಮಗೆಲ್ಲರಿಗೆ ತೋರಿಸೋಣ ಅಂತೇಳಿ. Hi friends, welcome back to my YouTube channel. ಇವತ್ತಿನ ವ್ಲಾಗನ್ನು ಇಲ್ಲಿ ಕಾರಿನ ಒಳಗೆ ಕೂತು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬೆಳಗ್ಗೆ ಮಕ್ಕಳನ್ನು ಸ್ಕೂಲಿಗೆಲ್ಲ ಬಿಟ್ಟು ಬಂದೆವು. ಬಿಟ್ಟು ಬಂದು ಈಗ ಸ್ವಲ್ಪ ಇದು ಬೇಕಿತ್ತು, ಅಂಗಡಿಯಿಂದ ಸ್ವಲ್ಪ ಸಾಮಗ್ರಿಗಳು ಬೇಕಿತ್ತು, ವಸ್ತು ಅಂತೆಲ್ಲ ಬೇಕಿತ್ತು, ಉಪ್ಪು ಬೇಕಿತ್ತು, ಆಮೇಲೆ ತಿನ್ನಲಿಕ್ಕೆ ಸ್ವಲ್ಪ ತಿಂಡಿ ಬೇಕಿತ್ತು. ಹಾಗೆ ತರಲಿಕ್ಕೆ ಹೋಗಿದೆ. ನೀರುಳ್ಳಿ ಎಲ್ಲ ಖಾಲಿಯಾಗಿದೆ, ಅದನ್ನೆಲ್ಲ ತರಲಿಕ್ಕೆ ಹೋಗಿದ್ದಾರೆ. ನಾನಿಲ್ಲಿ ಕಾರಲ್ಲಿ ಕೂತ್ಕೊಂಡು ಕಾಯ್ತಾ ಇದ್ದೇನೆ. ಸೆಪ್ಟೆಂಬರ್ 23ರಿಂದೆಲ್ಲ ಮಕ್ಕಳಿಗೆ ಎಕ್ಸಾಮ್ ಎಲ್ಲ ಸ್ಟಾರ್ಟ್ ಆಗ್ತದೆ. ಸ್ಟಾರ್ಟ್ ಆಗಿ 1ನೇ ತಾರೀಕಿಗೆ, ಅಕ್ಟೋಬರ್ 1ಕ್ಕೆ ಎಲ್ಲ ಎಕ್ಸಾಮ್ಗಳೆಲ್ಲ ಮುಗೀತದೆ. ಆಮೇಲೆ ಇದರ ರಜೆ, ದಸರಾ ಹಾಲಿಡೇ, 2 ತಾರೀಕಿಂದ ದಸರಾ ಹಾಲಿಡೇ ಸ್ಟಾರ್ಟ್ ಆಗ್ತದೆ.
ಜನರು ಹೊಟ್ಟೆ
Special recipe Burger King.
Made in Uganda.
Burger ಮಾಡ್ತಾ ಇದ್ದಾರೆ. ನಿಮಗೆ ಐಸ್ ಕ್ರೀಮ್ ಕಡ್ಡಿ ಎಲ್ಲಿಂದ ಸಿಕ್ಕಿದೆ?
ಅಲ್ಲಿಟ್ಟು ಈ ಥರ ಮಾಡಬೇಕಲ್ಲ, ಮಕ್ಕಳನ್ನು ಮಂಗ ಮಾಡಬೇಕು. ಮೇಕಿಂಗ್ ಕಿಡ್ಸ್ ಮಂಗ.
ಮಂಕಿ.
ಮಂಕಿ.
ಮಕ್ಕಳನ್ನು ಮಂಗ ಮಾಡೋ ಪ್ರೋಗ್ರಾಮ್.
ಅವರಿಗೆ ಬೇಕಾದ್ದು ಸಿಕ್ಕದಿದ್ದರೆ ಅವರಿಗೆ ಬೇಕಾದಿದ್ದಾಗೆ ಕಂಡ್ರೆ. ಆ, ಓಡಿದೆ, ಎಲ್ಲಿಗೆ ಓಡಿದೆ?
ಇರಲಿ, ಅದು ಮತ್ತೆ ನೋಡೋದು ಆಗ್ತದೆ ಅಷ್ಟು. ಅದನ್ನು ಕಟ್ ಮಾಡಿ ಹಚ್ಚಿ ಹಾಕಿದ್ರೆ.
ನೀರು ಓಡ್ತದಲ್ಲ ವಿಂದ.
ಫ್ಲಾಪ್ ಆಯಿತು ನಮ್ಮದು ಪ್ಲ್ಯಾನ್. ಯಾವ ಬಟ್ಟೆ ಅಲ್ಲ, ಫ್ಲಾನ್ ಅಂತ ಫ್ಲಾಪ್ ಆಯಿತು, ಪ್ಲ್ಯಾನ್ ಫ್ಲಾಪ್ ಆಯಿತು.
ಬ್ಲೂಪರ್ಸ್. ಇದು ಬಾಳೆ ಮತ್ತು ತೆಂಗಿನ ಅಷ್ಟು ಎತ್ತರ ಇತ್ತು, ಹಾಗೆ ಅದು ಬಾಳೆಯಲ್ಲಿ ಆಗ್ತದೆ ನೋಡ್ಲಿಕ್ಕೆ ಬಂದು. ತೆಂಗಿನಾದರೆ ಗಟ್ಟಿ, ಬಾಳೆದಕ್ಕೆ ಗಟ್ಟಿ ಇಲ್ಲ.
ಮಕ್ಕಳು ಬರ್ಗರ್ ಬೇಕು ಅಂತ ಹೇಳಿದರು. ಹಾಗೆ ಮನೇಲಿ ಆಮ್ಲೆಟ್ ಮಾಡಿ ಬನ್ನು ತಂದು ಅದರಲ್ಲಿ ಇಟ್ಟು ಕೊಡುವ,
ಬಿಸಿ ಮಾಡಿದ್ದೀನಿ ನೀನು.
ಕೆಚಪ್ ಹಾಕಿ ಮಾಡಿ ಕೊಡುವ ಅಂತೇಳಿ. ಹಾಗೆ ಅವರು ಬಾಳೆ ಎಲೆಯಲ್ಲಿ ಒಂದು ಬರ್ಗರ್ನಾಗೆ ಮಾಡಿದ್ದು, ಅದು ಫ್ಲಾಪ್ ಆಯಿತು. ಹಾಗೆ ಈಗ ಲಾಸ್ಟಿಗೆ ಆಮ್ಲೆಟ್ ಮಾಡಿ ಅದರಲ್ಲಿ ಹಾಕಿ ಕೊಡುವ ಅಂತಿದ್ದೇವೆ. ಆಮ್ಲೆಟ್. ಓ, ಇದು ಇದಾಯಿತು, ಬೆಂಕಿ ಸಣ್ಣ ಮಾಡಿ.
ಅದು ಹೇಳಿದ್ ನಾನು, ನೀನು ಜಾಸ್ತಿ ಇಟ್ಟಿದ್ದಿ ಫಸ್ಟಿಗೆ.
ಆಮ್ಲೆಟ್ ಮಾಡಲಿಕ್ಕೆ ನಾನಿಲ್ಲಿ ನೀರುಳ್ಳಿ, ಮೊಟ್ಟೆ, ಹಸಿಮೆಣಸು, ಚಿಕನ್ ಮಸಾಲ, ಅರಶಿನ ಹುಡಿ, ಉಪ್ಪು, ಇಂಗು ಎಲ್ಲ ಸೇರಿಸಿದ್ದೇನೆ. ಅದನ್ನೀಗ ಒಂದೊಂದಾಗಿ ಮೊಟ್ಟೆ ಆಮ್ಲೆಟ್ ಹೊಯ್ತಾ ಇರೋದು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಆಮ್ಲೆಟ್ ಹೊಯ್ಯೋದು.
ಬನ್ ಕಾಯಿಸ್ಲಿಕ್ಕೆ ರೆಡಿಯಾಗಿದೆ. ಇಲ್ಲಿ ಇದು ಪೀಸ್ ಪೀಸ್ ಮಾಡಿದ್ದೇವೆ. Omelette ready. ಉಪ್ಪು ಹಾಕ್ತೇನೆ.
ಅದಕ್ಕೆ ಹುಡಿ ಉಂಟು.
ನೀರಿರ್ಬೇಕು. Burger expert. Buttery buttery ಆಗಿದೆಲ್ಲ.
ಹ್ಞೂ.
Ketchup ready, omelette ready, bun ready.
Bends.
ಒಂದು ರೌಂಡ್ ಹಾಗೆ already.
Bends. So if you see correctly, this is round, round. ನೋಡಿ, ರೌಂಡ್ ರೌಂಡ್. ಅದನ್ನು ಹೀಗೆ ಇಟ್ಟು, ಓ ಓ.
ಕೆಚಪ್ ಹಾಕಿ.
ಇದಕ್ಕೆ ಚಿಪ್ಸ್ ಎಲ್ಲ ಹಾಕು.
ಮಕ್ಕಳಿಗೆ ಸ್ಕೂಲು ಬಿಟ್ಟು ಬರುವಾಗ ಏನಾದರೂ ಒಂದು ಚಟ್ಪಟ ಆಗಿರೋ ಸಿಕ್ಕಿದರೆ, ತಿನ್ನಲಿಕ್ಕೆ ಮಾಡಿಟ್ಟಿದ್ದೇವೆ ಅಂತ ಹೇಳಿದರೆ ತುಂಬ ಖುಷಿ ಆಗ್ತದೆ. ಇಲ್ಲಾಂದರೆ ಅವರ ಮುಖ ಎಲ್ಲ ಚಪ್ಪೆ ಆಗ್ತದೆ. ಒಮ್ಮೊಮ್ಮೆ ನಾನು ಊಟ, ಮಧ್ಯಾಹ್ನ ಮಾಡಿದ ಅಡಿಗೆ ಊಟ, ಅನ್ನ ಸಾರೇ ಕೊಡ್ತಾ ಇರ್ತೇನೆ. ಒಮ್ಮೊಮ್ಮೆ ಈ ರೀತಿ ಏನಾದರೂ ಸ್ನ್ಯಾಕ್ಸ್ ಎಲ್ಲ ಮಾಡಿ ಕೊಡೋದು. ಇಂಥದ್ದೆಲ್ಲ ಮಾಡಿದರೆ ತುಂಬ ಖುಷಿಯಲ್ಲಿ ಇಷ್ಟಪಟ್ಟು ತಿಂತಾರೆ. ಅಲ್ಲದಿದ್ದರೆ ಮುಖ ಎಲ್ಲ ಚಪ್ಪೆ. Homemade burger is ready ಮಕ್ಕಳಿಗೆ. ಬಿಂಗೋ ಇಲ್ಲಾಂದರೆ ಯಾವುದಾದ್ರೂ ಚಿಪ್ಸ್ ಕೂಡ ಇಟ್ಟು ಕೊಡುವ ಅಂತೇಳಿ. ಇವತ್ತು ನಾನು ಅದೇ ನೋಡಿದ್ದೀರಲ್ಲ, ಅಡಿಗೆ ಕೋಣೆಯಲ್ಲಿ ಮಕ್ಕಳಿಗೆ ಬರ್ಗರ್ ಮಾಡಿ ಕೊಟ್ಟದ್ದು. ಹಾಗೆ ಮಕ್ಕಳೆಲ್ಲ ತಿಂದರು, ಖುಷಿ ಆಯಿತು ಅವರಿಗೆ. ಜೊತೆಗೆ ನಾವು ಸಹ ಸ್ವಲ್ಪ ಸ್ವಲ್ಪ ತಿಂದೆವು. ಈಗ ಸ್ವಲ್ಪ ಊಟ ಎಲ್ಲ ಮಾಡಿದೆವು, ಹೋಮ್ವರ್ಕ್ ಎಲ್ಲ ಆಯಿತು. ಮತ್ತು ನಾನು ನನ್ನ ವಿಡಿಯೋದಲ್ಲಿ ನಾನು ವ್ಲಾಗ್ ನಂಬರ್ 1, 2, 3 ಹಾಗೆ ನಂಬರ್ ಕೊಡ್ತಾ ಇದ್ದೆಲ್ಲ. ಹಾಗೆ ಸ್ಟಾರ್ಟಿಂದ ನಾನು ಯಾವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ನೋ ಅಲ್ಲಿಂದಲೇ ನಾನು ನಂಬರ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ನಮ್ಮ ಫ್ಯಾಮಿಲಿ ವ್ಲಾಗ್ಗಳಿದ್ರೆ, ಅಡಿಗೆ ವಿಡಿಯೋ ಇದ್ದರೆ ಅದಕ್ಕೆ ಇಲ್ಲ. ಅಲ್ಲದೆ ನಾನು ನಿಂತ್ಕೊಂಡೆಲ್ಲ ನಿಮ್ಮ ಕ್ಯಾಮರಾ ಮುಂದೆ ಮಾತಾಡೋ ಜೊತೆಗೆ ಅಡಿಗೆ, ಆ ರೀತಿ ಇರುವ ವ್ಲಾಗ್, ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳೆಲ್ಲ ಇರುವ ವಿಡಿಯೋಗಳಿಗೆ ವ್ಲಾಗ್ ನಂಬರ್ಸ್ ಕೊಟ್ಟಿದ್ದೇನೆ. ಅದೆಲ್ಲ ಮಾಡಿದೆ, ಫುಲ್ ಕಂಪ್ಲೀಟ್ ಆಗಲಿಲ್ಲ. 1 ಇಯರ್ ಹಿಂದೆ, 2 ಇಯರ್ ಬ್ಯಾಕ್ ಇದ್ದೇನೆ. 50 ವೀಡಿಯೋಸ್ ಆಯ್ತಷ್ಟೇ. ವ್ಲಾಗ್ ನಂಬರ್ 1, 2, 3 ಅಂತೇಳಿ ನಂಬರ್ ಕೊಟ್ಟು, ಹಾಗೆ ಶುರುವಿಂದಲೇ ನಂಬರ್ ಕೊಡ್ತಾ ಬರುವ ಅಂತೇಳಿ. ಓಕೆ, ಇವಿಷ್ಟು ನಮ್ಮ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.